ಇನ್ನು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿಯ ಅಭ್ಯರ್ಥಿ tejasvi surya ಪರವಾಗಿ ಮಾಜಿ ಸಿಎಂ h d kumaraswamy ಅವರು ಮತ ಪ್ರಚಾರವನ್ನು ನಡೆಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ಹಾಗಾದ್ರೆ ಮತಶಿಕಾರಿಯ ಈ ಕಾರ್ಯವೈಖರಿ ಹೇಗಿದೆ, ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿರುವಂತ ಪರಿ ಹೇಗಿದೆ, ಬನ್ನಿ ನೋಡೋಣ. ಅದ್ರ ಜೊತೆ ಜೊತೆಗೆ ಕುಮಾರಸ್ವಾಮಿ ಅವರು ಯಾವ ರೀತಿಯಾಗಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ರಂತ ಈಗಾಗಲೇ ನೋಡ್ತಾ ಇದ್ವಿ. ಒಂದ್ ಕಡೆ ಈ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹಾಗೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಏಕವಚನದಲ್ಲೇ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ.
ಒಂದೇ ವರ್ಷ 1 ಲಕ್ಷ ಕೋಟಿ ಸಾಲ ಮಾಡಿ 52,000 ಕೋಟಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು 52,000 ಕೋಟಿ ಸಾಲದ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ? ಮೊನ್ನೆ ದಿನ ಒಂದು ಎಂಥದ್ದು ಚಂಬನ್ನ ತೋರಿಸ್ಕೊಂಡಿದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು, ಈ ಸರ್ಕಾರ ಖಾಲಿ ಚಂಬು ತೋರಿಸಿರೋದು. ಈ 11 ತಿಂಗಳು ಆಡಳಿತದಲ್ಲಿ ಈ ಒಂದು ಸಂಪತ್ಭರಿತವಾದಂತ ರಾಜ್ಯದ ಜನತೆಯ ತೆರಿಗೆ ಹಣವನ್ನ ಲೂಟಿ ಮಾಡಿ ಇವತ್ತು ಅಕ್ಷಯ ಪಾತ್ರೆಯಾಗಿದ್ದಂತ ನಮ್ಮ ರಾಜ್ಯದ ಖಜಾನೆಯನ್ನ ಇವತ್ತು ಖಾಲಿ ಒಂದು ಚಂಬನ್ನ ತೋರಿಸ್ತಕ್ಕಂತ ಒಂದು ಇವರ ನಡವಳಿಕೆ ಏನಿದೆ, ಈ ಸರ್ಕಾರದ ನಿಜವಾದಂತ ಇವರ ಒಂದು ಸಾಧನೆಯನ್ನು ತೋರಿಸ್ಕೊಂಡಿದ್ದಾರೆ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಬೆಂಗಳೂರಿನ ನಾಗರಿಕರು ಬುದ್ಧಿವಂತರಿದ್ದೀರಿ. ಇವತ್ತು ಬೆಂಗಳೂರು ನಗರಕ್ಕೆ ಏನಾದರೂ ಕೊಡುಗೆ ಕೊಟ್ಟಿದ್ರೆ ಪ್ರಥಮವಾಗಿ ಜನತಾದಳದ ಸರ್ಕಾರ ಇದ್ದಾಗ ಕೊಟ್ಟಂತದ್ದು ಒಂದು ಭಾಗ, ಎರಡನೆಯ ಒಂದು ಭಾಗ ನಾನು ಮತ್ತು ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ.
ಯಾವ ರೀತಿಯಾಗಿ ರಕ್ಷಣೆ ಕೊಡಬೇಕು ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ವಿಎಚ್ಪಿ ಹಾಗೆ ಬಜರಂಗ ದಳ ಒಂದು ಆಗ್ರಹವನ್ನು ಮಾಡ್ತಾ ಇದೆ. ಈ ಹೆಣ್ಣು ಮಕ್ಕಳ ಆತ್ಮರಕ್ಷಣೆಗೆ ಒಂದು ಕಿರುಗತ್ತಿಯನ್ನು ಕೊಡಿ. ಪಂಜಾಬ್ನಲ್ಲಿ ಮಹಿಳೆಯರಿಗೆ ಕಿರ್ಫ್ರತ್ ಅನ್ನ ನೀಡಲಾಗಿದೆ. ಕಿಫ್ರತ್ ರೀತಿ ರಾಜ್ಯದಲ್ಲೂ ಕೂಡ ಕಿರುಗತ್ತಿಗೆ ಅವಕಾಶವನ್ನು ನೀಡಿ ಸರ್ಕಾರಕ್ಕೆ ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್ ಮನವಿ. ಇದು ಕಿರುಗತ್ತಿ ಅಂತ ಹೇಳಿದ್ರೆ ಸಣ್ಣ ಚಾಕು ತರದ್ದು.
ಹುಬ್ಬಳ್ಳಿಯ ನೇಹಾ ಹತ್ಯೆಯ ನಂತರ ರಾಷ್ಟ್ರದಲ್ಲಿ ಬಹಳಷ್ಟು ದೊಡ್ಡ ಆಕ್ರೋಶ ವ್ಯಕ್ತವಾಗ್ತಿದೆ. ಜೊತೆಗೆ ಹೆಣ್ಮಕ್ಕಳ ರಕ್ಷಣೆ ಕುರಿತು ಕೂಡ ಚರ್ಚೆ ನಡೀತಾ ಇದೆ. ಈ ನಡುವೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ಕಿರುಕತ್ತಿ ಇಟ್ಟುಕೊಳ್ಳುವುದಕ್ಕೆ ಅವಕಾಶ ನೀಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡ್ಸಿ ಹೋಗೋಣ. ಶರಣ್ ಪಂಪ್ವೆಲ್ ಅವರಿದ್ದಾರೆ. ಆ ಕಿರುಕತ್ತಿ ಯಾಕೆ ಇಟ್ಕೊಳ್ಬೇಕು ಅಂತ?
ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಕೊಲೆ ಮಾಡುವುದು, ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಅತ್ಯಾಚಾರ ಬಲಾತ್ಕಾರ ನಡೆಸುವುದು, ಪ್ರೇಮದ ನಿರಾಕರಿಸಿದಕ್ಕೆಂಬ ಕಾರಣಕ್ಕೋಸ್ಕರ ಆ ಹೆಣ್ಮಗಳ ಮೇಲೆ ಆಸಿಡ್ ಎರಚುವುದು, ಇದೆಲ್ಲ ಎಲ್ಲವೂ ನಿರಂತರವಾಗಿ ಆಗ್ತಾ ಇದೆ. ಕಳೆದ ಕೆಲವು ತಿಂಗಳ ಹಿಂದೆ ಉಡುಪಿಯ ನೇಜಾರು ಎಂಬಲ್ಲಿ ತನ್ನನ್ನು ಮುಸ್ಲಿಂ ಯುವತಿ ತನ್ನನ್ನು ನಿರಾಕರಿಸಿದಳು ಎಂಬ ಕಾರಣಕ್ಕೆ ಒಬ್ಬ ಪ್ರವೀಣ್ ಚೌಗುಳೆ ಎಂಬತವ ಇಡೀ ಮುಸ್ಲಿಂ ಕುಟುಂಬವನ್ನು ಕೊಲೆ ಮಾಡಿದ. ಮೊನ್ನೆ ಮೊನ್ನೆ ಕಡಬದಲ್ಲಿ ಅವಳು ಕಾಲೇಜು ವಿದ್ಯಾರ್ಥಿನಿ, ಕ್ರಿಶ್ಚಿಯನ್ ಯುವತಿ, ತನ್ನನ್ನು ಪ್ರೇಮ ಮಾಡುವುದಕ್ಕೆ ನಿರಾಕರಿಸಿ ಎಂಬ ಕಾರಣಕ್ಕೆ ಮೇಲೆ ಅವಳ ಮೇಲೆ ಆಸಿಡ್ ದಾಳಿ ಆಯಿತು.
ಸಾಕಷ್ಟು ವರ್ಷಗಳ ಹಿಂದೆ ಸೌಜನ್ಯ ಅಂತ ಒಬ್ಬಳು ಮುಗ್ಧ ಹೆಣ್ಮಗಳ ಹತ್ಯೆ ಆಯಿತು. ಮೊನ್ನೆ ಮೊನ್ನೆ ನಿನ್ನೆಲ್ಲ ಮೊನ್ನೆ ಹುಬ್ಳಿಯಲ್ಲಿ ನೇಹಳ ಹತ್ಯೆ ಆಯಿತು. ಅಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಅದಕ್ಕೋಸ್ಕರ ಆ ಹೆಣ್ಮಕ್ಕಳ ರಕ್ಷಣೆ ಆಗಬೇಕಾಗಿದೆ. ಆ ರಕ್ಷಣೆಯನ್ನು ಇವತ್ತು ಸರ್ಕಾರ ಮಾಡ್ತಾ ಇಲ್ಲ, ಕಾನೂನು ಇವತ್ತು ಸರಿಯಾಗಿ ಕ್ರಮ ತೆಗೆದುಕೊಳ್ತಾ ಇಲ್ಲ, ಪೊಲೀಸ್ ಇಲಾಖೆ ಮಾಡ್ತಾ ಇಲ್ಲ. ಹಾಗಾದರೆ ಇದು ಯಾರು ಮಾಡಬೇಕು? ಖುದ್ದು ಅವರೇ ಮಾಡಬೇಕಾಗಿದೆ. ಸ್ವಂತ ತನ್ನ ಸ್ವರಕ್ಷಣೆ, ತನ್ನ ಆತ್ಮರಕ್ಷಣೆ ಇವತ್ತು ಹೆಣ್ಮಕ್ಳೇ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ. ಇವತ್ತು ಪಂಜಾಬಿನಲ್ಲಿ ಒಂದು ಅಲ್ಲಿಯ ಹೆಣ್ಮಕ್ಳು, ಸಿಖ್ ಹೆಣ್ಮಕ್ಳು ಕಿರ್ಪಾನ್ ಎಂಬ ರೀತಿಯಲ್ಲಿ ಒಂದು ಆಯುಧವನ್ನು ತನ್ನ ಜೊತೆ ಇಡ್ತಾರೆ. ಅಂದರೆ ತನ್ನ ರಕ್ಷಣೆಗೆ. ಹೌದು, ಅವರದ್ದು ಅಲ್ಲಿಯ ಸಂಪ್ರದಾಯ, ಅದಕ್ಕೆ ಅಲ್ಲಿಯ ಸರ್ಕಾರನೂ ಕೂಡ ಅನುಮತಿ ಕೊಟ್ಟಿದೆ. ಹಾಗಾಗಿ ನಾನು ಕರ್ನಾಟಕ ಸರ್ಕಾರಕ್ಕೂ ನಾನು ಆಗ್ರಹ ಮಾಡ್ತೀನಿ, ಇಲ್ಲಿಯ ಪ್ರತಿಯೊಬ್ಬ ಹೆಣ್ಮಗಳು ತನ್ನ ಆತ್ಮರಕ್ಷಣೆಗೋಸ್ಕರ, ಸ್ವರಕ್ಷಣೆಗೋಸ್ಕರ ಕಿರುಕತ್ತಿಯನ್ನು ತನ್ನ ಜೊತೆ ಇಟ್ಕೊಳ್ಳಲು, ರಕ್ಷಣೆಗೆ, ತನ್ನ ಆತ್ಮರಕ್ಷಣೆಗೋಸ್ಕರ ಅದನ್ನು ಇಟ್ಕೊಳ್ಳಲು ಅನುಮತಿಯನ್ನು ಕೊಡಬೇಕು. ಅದಕ್ಕೋಸ್ಕರ ಒಂದು ಹೊಸ ಕಾನೂನನ್ನು ತರಬೇಕು ಅಂತೇಳಿ ನಾನು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪ ಮಂತ್ರಿಗಳಿಗೆ.